ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇರುವಂಥ ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸೋದು ಹೇಗೆ? ಹಾಗಾದರೆ ಯಾರಿಂದನೂ ಅವರನ್ನು ಸೋಲಿಸ್ಲಿಕ್ಕೆ ಸಾಧ್ಯನೇ ಇಲ್ವಾ? 2024ರ ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರ ಹಾಗೂ ಹರಿಯಾಣ ರಾಜ್ಯಗಳಲ್ಲಿ ಮೊದಲಿಗಿಂತ 2019ಕ್ಕಿಂತ ಅರ್ಧಕ್ಕಿಂತಲೂ ಕಡಿಮೆ ಸೀಟು ತಗೊಂಡ್ರೂ ಸಹಿತ ಆ ನಂತರ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತೆ ಆ ಎರಡು ರಾಜ್ಯಗಳನ್ನು ಗೆದ್ದು ಬೀಗಿದ್ದಾರೆ. ಅದೇ ರೀತಿ ಉತ್ತರ ಪ್ರದೇಶದಲ್ಲೂ ಕೂಡ 2024ರ ಲೋಕಸಭೆ ಚುನಾವಣೆಯಲ್ಲಿ ಅತ್ಯಂತ ಕಡಿಮೆ ಸೀಟನ್ನು ಪಡೆದರೂ ಸಹಿತ ಕೆಲವೇ ದಿನಗಳಲ್ಲಿ ನಡೆದಂಥ ಬೈ ಎಲೆಕ್ಷನ್ನಲ್ಲಿ ಮತ್ತೆ ಎಲ್ಲ ಸೀಟುಗಳನ್ನು ಕ್ಲೀನ್ ಸ್ವೀಪ್ ಮಾಡಿಕೊಂಡಿದ್ದಾರೆ. ಅದೇ ರೀತಿ ದೆಹಲಿ ವಿಧಾನಸಭೆಯನ್ನು ಕೂಡ ಗೆದ್ದಿದ್ದಾರೆ. ಮೋದಿ ವಿರೋಧಿಗಳ ಹತ್ರ ಮೋದಿನ ಹೇಗೆ ಸೋಲಿಸೋದು ಅಂತ ಒಂದು ಪ್ರಶ್ನೆ ಕೇಳಿದರೆ ಅವರು ಕೊಡುವಂಥ ಉತ್ತರ ಜನ ಸ್ವೀಕಾರ ಮಾಡ್ತಾ ಇಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಮೊನ್ನೆ ಒಂದು ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ, ಮೋದಿ ಪಕ್ಕ 2-3 ಬಾರಿ ಕೂತ್ಕೊಂಡು ನಾನು ನೋಡಿದ್ದೆ, ಅವ್ರ ಹತ್ರ ಏನೂ ಇಲ್ಲ, ಬರೀ ಶೋ ಬಾಜಿ ಅಷ್ಟೇ, ಶೋ ಅಪ್ ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಏನೂ ಬಂಡವಾಳ ಇಲ್ಲ, ಹೀಗೆ ಹಾಗೆ ಹೇಳ್ತಾ ಇರ್ತಾರೆ. ಅದೇ ರೀತಿ ಮೋದಿ ಕಾ ಪಾಸ್ ದಮ್ ನಹೀ ಅಂತ ಎಲ್ಲ ಪ್ರಚಾರ ಭಾಷಣಗಳಲ್ಲಿ ಹೇಳ್ತಾ ಇರ್ತಾರೆ. ಆದರೆ ಜನ ಮಾತ್ರ ಅವರ ಮಾತನ್ನು ಸ್ವೀಕರಿಸಲಿಕ್ಕೆ ತಯಾರಿಲ್ಲ. ಆದರೆ ಪ್ರಶಾಂತ್ ಕಿಶೋರ್ ಅವರು ಒಂದು ಮೋದಿಯನ್ನು ಸೋಲಿಸುವಂಥ ಒಂದು ಫಾರ್ಮುಲಾ ಹೇಳಿದ್ದಾರೆ. ಆದರೆ ಅವರ ಹೇಳಿಕೆಯನ್ನು ಅವರ ಒಂದು ಕ್ರೆಡಿಬಿಲಿಟಿ ಇದೆ. ಯಾಕಂದರೆ 2014ರ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಮೋದಿ ಪ್ರಧಾನಿಯಾಗುವಾಗ ಅವರ ಚುನಾವಣೆಯ ವ್ಯೂಹ ರಚಿಸುವ ಒಂದು ತಂಡದಲ್ಲಿ ಇವರು ಪ್ರಶಾಂತ್ ಕಿಶೋರ್ ಅವರು ಪ್ರಮುಖ ಪಾತ್ರ ವಹಿಸಿದರು. ಆ ಚುನಾವಣೆ ಗೆಲ್ಲುವಲ್ಲಿ ಪ್ರಮುಖ ವ್ಯೂಹಕರ್ತ ಪ್ರಶಾಂತ್ ಕಿಶೋರ್ ಅವರೇ ಆಗಿದ್ದರು. 2014ರ ಲೋಕಸಭೆ ಚುನಾವಣೆಯ ಮೋದಿಯವರ ಗೆಲುವಿನ ನಂತರ ಕೂಡ ಪ್ರಶಾಂತ್ ಕಿಶೋರ್ ಅವರು ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾಂತೀಯ ಲೀಡರ್ಗಳನ್ನು MLA ಎಲೆಕ್ಷನ್ಗಳಲ್ಲಿ ಮುಖ್ಯಮಂತ್ರಿ ಆಗಿಸುವಲ್ಲಿ ಅವರ ತನ್ನ ಒಂದು ವ್ಯೂಹ ತಂತ್ರಗಾರಿಕೆಯನ್ನು ಬಳಸಿ ಎಲ್ಲ ಅನೇಕ ರಾಜ್ಯಗಳಲ್ಲಿ ಸಕ್ಸಸ್ ಆಗಿದ್ದಾರೆ. ಅದು ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗಾಗಿರ್ಬೋದು, ಬಿಹಾರದಲ್ಲಿ 2015ರಲ್ಲಿ ನಿತೀಶ್ ಕುಮಾರ್ ಅವರಿಗಾಗಿರ್ಬೋದು, ಆನಂತರ ಬೆಂಗಾಲದಲ್ಲಿ 2020ರಲ್ಲಿ ಮಮತಾ ಬ್ಯಾನರ್ಜಿಯವರ ಗೆಲುವಿಗಾಗಿರ್ಬೋದು, ತಮಿಳುನಾಡಿನಲ್ಲಿ ಸ್ಟಾಲಿನ್ ಅವರ ಗೆಲುವಿಗಾಗಿರ್ಬೋದು, ಪಂಜಾಬ್ನಲ್ಲಿ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಅವರ ಗೆಲುವಿಗಾಗಿರ್ಬೋದು, ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರ ಗೆಲುವಿಗಾಗಿರ್ಬೋದು, ಇವರೆಲ್ಲರ ಗೆಲುವಿನಲ್ಲಿ ಪ್ರಶಾಂತ್ ಕಿಶೋರ್ ಅವರು ತಮ್ಮ ಒಂದು ಸ್ಟ್ರಾಟಜಿಯನ್ನು ಯೂಸ್ ಮಾಡಿ, ತಂತ್ರಗಾರಿಕೆಯನ್ನು ಯೂಸ್ ಮಾಡಿ ಗೆಲ್ಲಿಸಿಕೊಟ್ಟಿದ್ದಾರೆ. ಪ್ರಶಾಂತ್ ಅವರ ಹೇಳೋ ಪ್ರಕಾರ BJP Narendra Modi, Amit Shah ಅವರ ಮುಖಾಂತರ ಒಂದು ಉತ್ತಮ ತಂತ್ರಗಾರಿಕೆಯನ್ನು ಬಳಸ್ತಾ ಇದೆ. ಅವರ ಒಂದು 4 ಪ್ರತ್ಯೇಕತೆಯನ್ನು ಪ್ರಶಾಂತ್ ಅವರು ಗುರುತಿಸಿದ್ದಾರೆ. ಅದರಲ್ಲಿ ಒಂದನೇದಾಗಿ ಹಿಂದುತ್ವ ಐಡೆಂಟಿಟಿ. ಹಿಂದುತ್ವ ಐಡೆಂಟಿಟಿ ಅಂದರೆ BJP party ಮತ್ತು ದೇಶದ ಮತದಾರರಲ್ಲಿ ನಡುವೆ ಇರುವಂಥ ಒಂದು ಭಾವೋದ್ವೇಗದ ಅನುಬಂಧ. ಇದಕ್ಕಿಂತ ಬಲವಾದ ಒಂದು ಭಾವೋದ್ವೇಗದ ಬಂಧವನ್ನು ವಿರೋಧ ಪಕ್ಷದವರು ಕಂಡುಕೊಳ್ಳಬೇಕಾಗ್ತದೆ. ಎರಡನೇ ಕಾರಣ ಅಂದರೆ ನರೇಂದ್ರ ಮೋದಿಯವರ ಒಂದು ವಾಕ್ಚಾತುರ್ಯ. ಅಂದರೆ ಅವರು ಹೇಳ್ತಾ ಇರುವ ಹಾಗೆ ಜಾತೀಯವಾದ, ದೇಶದ ಐಕ್ಯತೆ ಅಂತ ಹೇಳ್ತಾರೆ, ವಿಶ್ವಗುರು ಅಂತ ಹೇಳ್ತಾರೆ, ಹಾಗೆಯೇ ಭಾರತ ದೇಶದ ಕಡೆ ಇಡೀ ಪ್ರಪಂಚವೇ ತಿರುಗಿ ನೋಡ್ತಾ ಇದೆ ಅಂತ ಹೇಳ್ತಾರೆ, ವಿಕಸಿತ ಭಾರತ ಅಂತ ಹೇಳ್ತಾರೆ. ಹೀಗೆ ಜನರಲ್ಲಿ ಒಂದು ನೆರೇಟಿವನ್ನು ಸೃಷ್ಟಿ ಮಾಡಿದ್ದಾರೆ. ಮೂರನೇದು ಲೀಡರ್ಶಿಪ್. ಕಳೆದ ಒಂದು 20-25 ವರ್ಷಗಳಿಂದ ದೇಶಕ್ಕೆ ನರೇಂದ್ರ ಮೋದಿಯವರಂಥ ಒಂದು ದಿಟ್ಟ ನಾಯಕತ್ವ, ಒಬ್ಬ ಉತ್ತಮ ಲೀಡರ್ಶಿಪ್ ಇರುವಂಥ ವ್ಯಕ್ತಿ ನಮ್ಮ ದೇಶದಲ್ಲಿ ಯಾರೂ ಇಲ್ಲ. ಅವರಿಗೆ ಸರಿಯಾಗಿ ಪ್ರತಿಸ್ಪರ್ಧಿಗಳಾಗಿ ನಿಲ್ಲಲಿಕ್ಕೆ ಒಬ್ಬ ಲೀಡರ್ ಕೂಡ ಯಾವ ಪಕ್ಷದಲ್ಲೂ ಇಲ್ಲ. ಅಲ್ಲಲ್ಲಿ ಆಯಾ ರಾಜ್ಯಗಳಲ್ಲಿ ರಾಜ್ಯ ಮಟ್ಟದ ಲೀಡರ್ಗಳು ಕೆಲವರು ಇರ್ಬೋದು. ಅವರು ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಅವರನ್ನು ಅಲ್ಲಿ ಅವರವರ ಪ್ರಭಾವದ ಮೇಲೆ ಗೆಲ್ತಾರೆ. ಆದರೆ ಇಡೀ ಭಾರತದ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮೋದಿಯವರನ್ನು ಒಂದು ಎದುರಿಸುವಂತಹ ಎದುರಾಳಿಗಳು ಯಾರೂ ಇಲ್ಲ. ನರೇಂದ್ರ ಮೋದಿಯವರಿಗೆ ಒಂದು ಆಲ್ಟರ್ನೇಟ್ ಲೀಡರ್ ಅನ್ನುವಂಥದ್ದು ಇಲ್ಲದೆ ಇರೋದು ಕೂಡ ಅವರಿಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗಿ ಉಳಿದಿದೆ ಈಗಲೂ ಕೂಡ. ಈ ಮಧ್ಯೆ ರಾಹುಲ್ ಗಾಂಧಿಯವರ ಇಮೇಜ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ ಅಂತ ಕೆಲವು ಸರ್ವೆಗಳಲ್ಲಿ ಹೇಳ್ತಾರೆ. ಆದರೆ ನರೇಂದ್ರ ಮೋದಿಯವರಿಗೆ ಸಮಬಲದ ಪೈಪೋಟಿ ನೀಡುವ ಮಟ್ಟಕ್ಕೆ ಅವರ ಇಮೇಜ್ ಇನ್ನೂ ಬೆಳೆದಿಲ್ಲ. ಮತ್ತು ಅನೇಕ ರಾಜ್ಯಗಳಲ್ಲಿ MLA ಎಲೆಕ್ಷನಲ್ಲಿ ಕಡಿಮೆ ವೋಟಿಂಗ್ ಬಂದರೆ ಕೂಡ ಮತ್ತೆ MP election ಅಂತ ಬಂದಾಗ ಅಲ್ಲಿ BJP ಮತ್ತು ಮೋದಿಯವರದ್ದೇ ಮೇಲುಗೈ ಇರ್ತದೆ ಎಲ್ಲ ರಾಜ್ಯಗಳಲ್ಲಿ. ಯಾಕಂದರೆ ಮೋದಿಯವರು ಒಂದು ಸ್ವಂತ ವೋಟ್ ಬೇಸ್ ಅವರನ್ನು ಹೊಂದಿದ್ದಾರೆ. ಅದಕ್ಕೆ ಮೋದಿಯವರ ಒಂದು ನಾಯಕತ್ವವೇ ಕಾರಣ.
ಇನ್ನು ನಾಲ್ಕನೇ ಕಾರಣ ಅಂದರೆ BJPಗೆ ಇರುವಂಥ ಒಂದು ಆರ್ಗನೈಸೇಷನ್ ಸ್ಟ್ರೆಂತ್. ಅಂದರೆ ಕಾರ್ಪೊರೇಟ್ ಸಂಸ್ಥೆಗಳ ಒಂದು ಫುಲ್ ಸಪೋರ್ಟು BJP ಪಕ್ಷಕ್ಕಿದೆ. ಅದೇ ರೀತಿ ಚುನಾವಣೆಗಳಿಗೆ ಖರ್ಚು ವೆಚ್ಚಕ್ಕೆ ಅವರು ಸಾಕಷ್ಟು ವಿರಾಳವನ್ನು ಕೊಡ್ತಾ ಇರ್ತಾರೆ, ಹಣ ಡೊನೇಟ್ ಮಾಡ್ತಾ ಇರ್ತಾರೆ ಕಾರ್ಪೊರೇಟ್ ಕಂಪನಿಗಳು. ಅದು ಅಲ್ಲದೆ ಬೂತ್ ಮಟ್ಟದಲ್ಲಿ BJPಗೆ ಸಾಕಷ್ಟು ಕಾರ್ಯಕರ್ತರು ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾರೆ, ಯಾವುದೇ ಫಲ ಅಪೇಕ್ಷೆ ಇಲ್ಲದೆ. ಅದೇ ರೀತಿ ನಿಸ್ವಾರ್ಥವಾಗಿ ಕೆಲಸ ಮಾಡುವಂಥ RSS ಅವರ ಹಿಂದೆ ನಿಂತಿರುತ್ತದೆ. ಅದೇ ರೀತಿ RSSನವರು BJP ಮತ್ತು ಮತದಾರ ನಡುವೆ ಒಂದು ಕೊಂಡಿ ಹಾಗೆ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಯಾವುದೇ ಲಾಭವನ್ನು ಕೂಡ ಆಶಿಸುವಂಥ ಒಂದು ಸಂಘಟನೆ ಅದಲ್ಲ. ಕಾರ್ಯಕರ್ತರೇ BJPಯ ಒಂದು ದೊಡ್ಡ ಸ್ಟ್ರೆಂತ್. ಅದೇ ರೀತಿ ವ್ಯೂಹಾತ್ಮಕ ಒಂದು ನಾಯಕತ್ವ, ಅದ್ಭುತವಾದ ವ್ಯೂಹ ರಚನೆ ಮಾಡ್ತಾರೆ. ಆಧುನಿಕ ಟೆಕ್ನಾಲಜಿಯನ್ನು ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸುವಲ್ಲಿ BJPಯನ್ನು ಯಾವ ಪಾರ್ಟಿಯವರು ಮೀರಿಸಲಿಕ್ಕೆ ಸಾಧ್ಯ ಇಲ್ಲ. ಸೋಷಿಯಲ್ ಮೀಡಿಯಾಗಳನ್ನು ಕೂಡ ತಮ್ಮ ಹತೋಟಿಯಲ್ಲಿಟ್ಕೊಂಡಿದ್ದಾರೆ. ಇನ್ನು ಐದನೇದಾಗಿ ಲಾಭಾರ್ಥಿ ಪಾಲಿಟಿಕ್ಸ್. ಲಾಭಾರ್ಥಿ ಪಾಲಿಟಿಕ್ಸ್ ಅಂದರೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳಿರ್ತವೆ. ಅದು ಉಜ್ವಲ ಗ್ಯಾಸ್ ಕನೆಕ್ಷನ್ ಇರ್ಬೋದು, PM Kisan ಯೋಜನೆ ಇರ್ಬೋದು, ಅಥವಾ ಆಯುಷ್ಮಾನ್ ಭಾರತ್ ಇರ್ಬೋದು, ನಂತರ ಇವಾಗ ನೀರಿನ ಒಂದು ಸರಬರಾಜಿನ ವ್ಯವಸ್ಥೆ ಇರ್ಬೋದು. ಇವೆಲ್ಲವುಗಳ ಫಲಾನುಭವಿಗಳನ್ನು ಗುರುತಿಸಿ, ಕಾರ್ಯಕರ್ತರ ಮುಖಾಂತರ ಗುರುತಿಸಿ ಅವರನ್ನು ತಮ್ಮ ವೋಟ್ ಬ್ಯಾಂಕಾಗಿ ಪರಿವರ್ತಿಸ್ಕೊಳ್ತಾರೆ. ಇದು ಅವರ ಒಂದು ಚಾಣಾಕ್ಷ ನೀತಿ. ಹೀಗಾಗಿ ಭಾರತ ದೇಶದಲ್ಲಿ BJPಯನ್ನು ಎದುರಿಸಬೇಕಾದರೆ ನಾನು ಈಗ ಹೇಳಿದಂಥ 5 ಅಂಶಗಳಿಗೆ ಒಂದು ಆಲ್ಟರ್ನೇಟಿವ್ ಪ್ಲ್ಯಾನ್ ಮಾಡಿ ಅದನ್ನು ಜನರಿಗೆ ತಲುಪಿಸಿದರೆ ಮಾತ್ರ BJPಯನ್ನು ಸೋಲಿಸ್ಬೋದು ಅಂತ ಪ್ರಶಾಂತ್ ಕಿಶೋರ್ ಅವರು ಹೇಳ್ತಾರೆ.